ಹಾಯ್ ಮುದ್ದು ಮಕ್ಕಳೇ, ಒಂದು ಕಾಲದಲ್ಲಿ ಪಾಂಡವರು ಅರಣ್ಯದಲ್ಲಿ ವಾಸ ಮಾಡುತ್ತಿದ್ದರು. ಅವರು ತಮ್ಮ ತಾಯಿ ಕುಂತಿಯೊಂದಿಗೆ ಏಕಚಕ್ರ ಎಂಬ ಹಳ್ಳಿಗೆ ಬಂದರು. ಈ ಹಳ್ಳಿಯಲ್ಲಿ ಒಂದು ಭಯಾನಕ ಸಮಸ್ಯೆ ಇತ್ತು. ಆ ಹಳ್ಳಿಯಲ್ಲಿ ಬಕಾಸುರ ಎಂಬ ದೊಡ್ಡ ರಾಕ್ಷಸ ಇದ್ದನು. ಅವನು ಪ್ರತಿದಿನ ಊರಿನಲ್ಲಿ ಯಾರನ್ನಾದರೂ ಬಲಿಯಾಗಿ ಕೇಳುತ್ತಿದ್ದನು. ಊಟದ ಜೊತೆಗೆ ಒಂದು ವ್ಯಕ್ತಿಯನ್ನು ತಿಂಡಿಯಾಗಿಯೇ ತಿನ್ನುತ್ತಿದ್ದ. ಒಂದು ದಿನ ಹಳ್ಳಿಯವರು, ಅಯ್ಯೋ ಮತ್ತೆ ಬಕಾಸುರನ ದಿನ ಬಂದಿದೆ, ಇವತ್ತು ಯಾರಾದರೂ ಒಬ್ಬರು ಊಟದೊಂದಿಗೆ ಹೋಗಬೇಕು, ಇಲ್ಲದಿದ್ದರೆ ಎಲ್ಲರಿಗೂ ಅಪಾಯ ಎಂದು ಮಾತನಾಡುತ್ತಿದ್ದರು. ಆಗ ಪಾಂಡವರ ತಾಯಿಯಾದ ಕುಂತಿ, ಇದು ಅತಿಯಾದ ದೋಷ, ನಮ್ಮ ಪಾವಿತ್ರ್ಯಕ್ಕೆ ಇದು ಸಹಿಸಲಾಗದು. ಭೀಮ, ನೀನು ಹೋಗಿ ಆ ರಾಕ್ಷಸನನ್ನು ನಿಲ್ಲಿಸು ಎನ್ನುತ್ತಾಳೆ. ಆಗ ಭೀಮ, ತಾಯಿಯೇ ಚಿಂತಿಸಬೇಡಿ, ನಾನು ಈ ಬಕಾಸುರನಿಗೆ ಸರಿಯಾದ ಪಾಠ ಕಲಿಸುತ್ತೇನೆ ಎಂದು ಊಟದ ಸಾರಿಗೆ ಹಿಡಿದು ಅರಣ್ಯಕ್ಕೆ ಹೋಗುತ್ತಾನೆ. ಬಕಾಸುರನಿಗೆ ಕೊಂಡೊಯ್ದ ಊಟವನ್ನು ಭೀಮನೇ ತಿನ್ನುತ್ತಿರುತ್ತಾನೆ. ಆಗ ಬಕಾಸುರನು, ನೀನಾರು, ನೀನೇಕೆ ನನ್ನ ಆಹಾರವನ್ನು ತಿನ್ನುತ್ತಿದ್ದೀಯಾ ಎಂದು ಗದರಿಸುತ್ತಾನೆ. ಆಗ ಭೀಮನು, ನನಗೆ ಹಸಿವಾಗಿದೆ, ಅದಕ್ಕೆ ನಾನು ತಿನ್ನುತ್ತಿದ್ದೇನೆ, ನಿನಗೂ ಬೇಕಾದರೆ ನೀನೂ ತಿನ್ನು ಬಾ ಎಂದು ಹೇಳುತ್ತಾನೆ. ಆಗ ಬಕಾಸುರನಿಗೆ ಭೀಮನ ಮೇಲೆ ಕೋಪ ಬಂದು ಯುದ್ಧಕ್ಕೆ ನಿಲ್ಲುತ್ತಾನೆ. ಭೀಮನು ಬಕಾಸುರನನ್ನು ಹೋರಾಟದಲ್ಲಿ ಸೋಲಿಸುತ್ತಾನೆ. ಆಗ ಹಳ್ಳಿಯ ಜನರು ಸಂತೋಷದಿಂದ ಜೈಕಾರ ಹಾಕುತ್ತಾರೆ. ಭೀಮನ ಧೈರ್ಯ ಮತ್ತು ಶಕ್ತಿಯಿಂದ ಊರಿನ ಜನರನ್ನು ರಕ್ಷಿಸಲಾಯಿತು. ಆದರೆ ಭೀಮನು ತನ್ನ ಶಕ್ತಿಯನ್ನು ಸಹಜವಾಗಿಯೇ ಹೆಮ್ಮೆ ಪಡದೆ ಎಲ್ಲರ ಒಳ್ಳೆಯಕ್ಕಾಗಿ ಉಪಯೋಗಿಸಿದನು. ಮಕ್ಕಳೇ, ಶಕ್ತಿ ಮತ್ತೆ ಧೈರ್ಯವನ್ನು ಇತರರ ಸತ್ಕಾರ್ಯಕ್ಕಾಗಿ ಉಪಯೋಗಿಸಬೇಕು. ಬಕಾಸುರನಿಗೆ.